ಹಾಯ್ ಹಲೋ ನಮಸ್ಕಾರ ಗೆಳೆಯರೆ, ರೈಸಿಂಗ್ ಹ್ಯಾಂಡ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ನಲ್ಲಿ ಶಾರ್ಟ್ ಟರ್ಮ್ apprenticeship ಗೆ ಕಾಲ್ಫಾರ್ಮ್ ಮಾಡಿರ್ತಾರೆ. ಈ apprenticeship ವಾಕ್ ಇನ್ ಇಂಟರ್ವ್ಯೂ ಇರುತ್ತೆ. ನೀವು ಡೈರೆಕ್ಟಾಗಿ ಅಲ್ಲೇ ಹೋಗಿ ಇಂಟರ್ವ್ಯೂನ ತೊಗೋಬೇಕಾಗಿರುತ್ತೆ. ಯಾರೆಲ್ಲ ಇವಾಗ I T I ಮುಗಿಸಿರ್ತೀರ ಅಂಥವ್ರಿಗೆ ಇದು ಒಂದು ಒಳ್ಳೆ ಆಪರ್ಚುನಿಟಿ ಆಗಿರುತ್ತೆ. ಸೊ ಇದನ್ನು ಯೂಸ್ ಮಾಡ್ಕೊಳ್ಳಿ. ಸೊ ಕೆಲವೊಂದು ಡೇಟ್ನ ಕೊಟ್ಟಿದ್ದಾರೆ ಯಾವ್ಯಾವ ಟ್ರೇಡ್ಗೆ ಅಂತ. ಎಲೆಕ್ಟ್ರಾನಿಕ್ ಮೆಕ್ಯಾನಿಕ್ಗೆ ಹದಿನೇಳು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಒಂದೂವರೆ ಟೈಮ್ಗೆ ಸಿ ಎಲ್ ಡಿ ಅಂತ ಬರುತ್ತೆ, ಬೆಂಗಳೂರು ಜಾಲಹಳ್ಳಿ. ಸೊ ಇಲ್ಲಿಗೆ ಹೋದರೆ ನಿಮಗೆ ಅಲ್ಲಿ ವಾಕಿನ್ ಇಂಟರ್ವ್ಯೂ ಇರುತ್ತೆ ನಿಮಗೆ. ಇನ್ನು ಹದಿನೇಳನೇ ತಾರೀಕು ಡ್ರಾಫ್ಟ್ಮ್ಯಾನ್ ಮೆಕ್ಯಾನಿಕ್ಕು ಕೂಡ ಎರಡು ಮೂವತ್ತಕ್ಕೆ ನೀವು ಅಲ್ಲಿ ಹೋದರೆ ವಾಕಿನ್ ಇಂಟರ್ವ್ಯೂ ಇರುತ್ತೆ. ಇನ್ನು ಫಿಟ್ಟರ್ಗೆ ಹದಿನೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಒಂದು ಮೂವತ್ತಕ್ಕೆ ಇರುತ್ತೆ. ಸೇಮ್ ಅದೇ ಲೊಕೇಶನ್ನು ಸಿ ಎಲ್ ಡಿ ಅಂತ ಇರುತ್ತಲ್ಲ, ಸೇಮ್ ಲೊಕೇಶನಲ್ಲೇ ಇರುತ್ತೆ. ಮತ್ತು ಟರ್ನರು ಮೆಷಿನಿಸ್ಟ್ಗೆ ಎರಡು ಮೂವತ್ತಕ್ಕೆ ಸೇಮ್ ಲೊಕೇಶನ್ನು ಹದಿನೆಂಟನೇ ತಾರೀಕೆ ಇರುತ್ತೆ. ಇನ್ನು ಎಲೆಕ್ಟ್ರಿಷಿಯನ್ಗೆ ಇಪ್ಪತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಒಂದು ಮೂವತ್ತಕ್ಕೆ ಸಿ ಎಲ್ ಡಿಯಲ್ಲೇ ಇಂಟರ್ವ್ಯೂ ಇರುತ್ತೆ. ಕೋಪ ಮತ್ತು ಪಾಸ ವೆಲ್ಡರು ಮತ್ತು ಇ ಪಿ ಅವರಿಗೆ ಇಪ್ಪತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎರಡು ಮೂವತ್ತಕ್ಕೆ ಸೇಮ್ ಲೊಕೇಶನಲ್ಲಿ ಇವ್ರಿಗೂ ಕೂಡ ಇಂಟರ್ವ್ಯೂ ಇರುತ್ತೆ. ಇನ್ನು ಯಾವ ಥರ ಸೆಲೆಕ್ಷನ್ ಮಾಡ್ತಾರೆ ಅಂದರೆ ಕ್ಯಾಂಡಿಡೇಟ್ಸ್ಗಳಿಗೆ ಎಲ್ಲರಿಗೂ ರಿಟನ್ ಟೆಸ್ಟ್ ಇರುತ್ತೆ. ಆ ರಿಟನ್ ಟೆಸ್ಟಲ್ಲಿ ಯಾವ ಥರ ಮಾರ್ಕ್ಸ್ ತೆಗಿತಾರೆ ಅನ್ನೋದ್ರ ಮೇಲೆ ಸೆಲೆಕ್ಷನ್ ಮಾಡ್ತಾರೆ. ಇನ್ನು ಯಾರೆಲ್ಲ ವಾಕಿನ್ ಇಂಟರ್ವ್ಯೂ ಬರ್ಬೋದು ಅಂತ ಅಂದರೆ I T I ಯಾರು ಮುಗಿಸಿರ್ತಾರೆ ನೋಡಿ, ಒಂದು ಒಂದು ಎರಡು ಸಾವಿರದ ಇಪ್ಪತ್ತು ಅದ್ರ ಮೇಲ್ಗಡೆ ಯಾರು I T I ಮುಗಿಸಿರ್ತಾರೆ ಅಂಥವ್ರು ವಾಕಿನ್ ಇಂಟರ್ವ್ಯೂಗೆ ಬರ್ಬೋದಾಗಿರುತ್ತೆ. ಇನ್ನು ಯಾರು ಇನ್ನೂ ಫೈನಲ್ ಸೆಮ್ಮು ಫೈನಲ್ ಸೆಮ್ಮಲ್ಲಿ ಇರ್ತಾರೆ ಮತ್ತು ರಿಸಲ್ಟ್ ವೆಯ್ಟ್ ಮಾಡ್ತಾ ಇರ್ತಾರೆ, ಅವರು ಎಲಿಜಿಬಲ್ ಇರೋದಿಲ್ಲ. ಮ್ಯಾಕ್ಸಿಮಮ್ ಏಜ್ ಲಿಮಿಟ್ ನೋಡಿದ್ರೆ ಇಪ್ಪತ್ತೊಂದು ವರ್ಷ ಇರುತ್ತೆ. ಎಸ್ ಸಿ ಎಸ್ ಟಿ ಅವ್ರಿಗೆ ಐದು ವರ್ಷ ಮತ್ತು ಮೂರು ವರ್ಷ ಒ ಬಿ ಸಿ ಕ್ಯಾಂಡಿಡೇಟ್ಗಳಿಗೆ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. ಮತ್ತು ನೀವು ಬರಬೇಕಾದ್ರೆ ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್ನ ತರಬೇಕಾಗಿರುತ್ತೆ. ಇನ್ ಇಂಟರ್ವ್ಯೂ ಬರಬೇಕಾದ್ರೆ ಯಾವುದೆಲ್ಲ ಡಾಕ್ಯುಮೆಂಟ್ ತರಬೇಕು ಅಂದರೆ S L C marks card, Aadhaar card, I T I original marks ಕಾರ್ಡ್ನ ನೀವು ಎನ್ ಸಿ ವಿ ಟಿಯಿಂದ ಇಶ್ಯೂ ಆಗಿರೋದನ್ನ ತೊಗೊಂಬರ್ಬೇಕಾಗಿರುತ್ತೆ. ಯಾವ ಕ್ಯಾಟಗರಿ ಆಗಿರ್ತೀರ ಆ ಕ್ಯಾಟಗರಿ ಸರ್ಟಿಫಿಕೇಟ್ನ ನೀವು ತರಬೇಕಾಗಿರುತ್ತೆ. ಇನ್ನು apprenticeship ಟೈಮಲ್ಲಿ ನಿಮಗೆ ಮಂತ್ಲಿ ಸ್ಟೈಫಂಡ್ ಎಷ್ಟಿರುತ್ತೆ ಅಂತಂದರೆ fitter, electrician, D M M, turner, machinist, E M, electroplater, M R S C ಇವ್ರಿಗೆಲ್ಲ ಹತ್ತು ಸಾವಿರದ ಮುನ್ನೂರ ಮೂವತ್ತ್ಮೂರು ರೂಪಾಯಿ ಸ್ಟೈಫಂಡ್ ಇರುತ್ತೆ. ಇನ್ನು ಕೋಪ ಮತ್ತು ಪಾಸ ಇವರಿಗೆ ಒಂಬತ್ತು ಸಾವಿರದ ನೂರ ಎಂಬತ್ತೈದು ರೂಪಾಯಿ ಸ್ಟೈಫಂಡ್ ಇರುತ್ತೆ. ಮತ್ತು ವಾಕಿನ್ ಇಂಟರ್ವ್ಯೂ ಮಾಡಿ ನೀವು ಎಕ್ಸಾಮ್ ಬರೆದೆಲ್ಲ ಹೋದ್ಮೇಲೆ ಸೊ ಸೆಲೆಕ್ಟ್ ಆಗಿರೋ ಕ್ಯಾಂಡಿಡೇಟ್ಸ್ನವರು ಬಿ ಎಲ್ ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡ್ತಾರೆ ಮತ್ತು ನಿಮಗೆ ಮೇಲ್ ಮಾಡ್ತಾರೆ. ಸೊ ಇನ್ನೂ ಏನಾರು ನಿಮಗೆ ಇದಕ್ಕಿಂತ ಹೆಚ್ಚು ಮಾಹಿತಿ ಬೇಕು ಅಂತಂದರೆ ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಮ ಡೌಟ್ಸ್ನ ಕ್ಲಾರಿಫೈ ಮಾಡ್ತಾರೆ. ಧನ್ಯವಾದಗಳು.